ನಮ್ಮ ಹೆಂಗಸ್ರದ್ದು ವಾಮಾಚಾರ ಆಗಿತ್ತು, ಅದು ಕ್ಲಿಯರ್ ಆಯಿತು. ಇನ್ನೊಂದು ಗಾಳಿ ಇತ್ತು, ಅದು ಕ್ಲಿಯರ್ ಆಯಿತು.
Anjana ಶಾಸ್ತ್ರ ಅಂತಂದ್ರೆ ಪುರಾತನ ಕಾಲದಿಂದ ಹೇಗೆ ನಡ್ಕೊಂಡ್ ಬಂತು ಅನ್ನೋದ್ರ ಬಗ್ಗೆ ನಮ್ಮ ಗುರುಗಳು ತಿಳಿಸ್. ಅಂಜನ ಶಾಸ್ತ್ರ ಅನ್ನೋದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ನಮಗ್ ಬೇಕಿತ್ತು, ಅದ್ರ ಬಗ್ಗೆ ಮಾಹಿತಿ ಸಹ ಬೇಕಿತ್ತು. ಪುರಾತನ ಕಾಲದಿಂದ ನಡ್ಕೊಂಡ್ ಬಂದಿರುವಂತದ್ದು ಹೇಗ್ ನಡ್ಕೊ ಬಂತು ಅನ್ನೋದ್ರ ಬಗ್ಗೆ ತಿಳಿಸಿ.
ಸಹಸ್ರ ಅಂದ್ರೆ ನಮ್ಮ ಪ್ರಾಚೀನ ಕಾಲದಿಂದ ಪೂರ್ವಜನರು ಒಂದು ನಂಬಿಕೆ, ಶ್ರದ್ಧೆ, ಭಕ್ತಿಗಳಿಂದ ಅಂಜನ ಅನ್ನೋದು ಅಂತಲ್ವಾ. ಅದೇ ತರ ಇನ್ನೊಂದು ರೋಗ ಬರುತ್ತೆ 2028-29 ಖಚಿತವಾಗಿ ಇನ್ನೊಂದು ಮಾರಿ ಬಂದೇ ಬರುತ್ತೆ. ಅವಾಗ ಇಷ್ಟಿರಲ್ಲ, ಊಟಕ್ಕೆ ತಿನ್ನಕ್ಕೆ ಇದು ಹಣ, ಐಶ್ವರ್ಯ ಅಂತಸ್ತೆಲ್ಲ ಇರುತ್ತೆ.
ಗೊತ್ತಿಲ್ಲ ಶಿವನೇ ಭಕ್ತಿ.
ಅಲ್ಲೇ ಒಂದು ವರ್ಷದಿಂದ ಟ್ರೈ ಮಾಡ್ತಾಯಿದ್ವಿ, ಇವರು ಸಿಕ್ಕಿದ್ದು ಒಂದು 6 ತಿಂಗಳಾಯಿತು. ಮನೆ ಬಗ್ಗೆ ಆರೋಗ್ಯದ್ದು, ನಮ್ಮ ಮನೆದು ಸಮಸ್ಯೆ.
ಏನಾಗಿತ್ತು ಸರ್ ನಿಮ್ಮ ಆರೋಗ್ಯ ಸಮಸ್ಯೆ?
ಆರೋಗ್ಯದ ನಮ್ಮ ಹೆಂಗಸ್ರಿಗೆ ಹುಷಾರಿರಲಿಲ್ಲ, ಮಕ್ಕಳದು ಎಲ್ಲ ಸಮಸ್ಯೆ ಇತ್ತು. ನಮ್ಮ ಹೆಂಗಸ್ರದ್ದು ವಾಮಾಚಾರ ಆಗಿತ್ತು, ಅದು ಕ್ಲಿಯರ್ ಆಯಿತು. ಇನ್ನೊಂದು ಗಾಳಿ ಇತ್ತು, ಅದು ಕ್ಲಿಯರ್ ಆಯಿತು. ತಿರ್ಗಿ ರೀಸೆಂಟಾಗಿ ನನ್ನ ಮಗಳ ಮನೆ ಚೆನ್ನಾಗಿರಲಿಲ್ಲ, ಅದು ಆಟೋಮೆಟಿಕ್ಕಾಗಿ ಒಂದೇ ದಿವಸದಲ್ಲಿ ಆಯಿತು. ತಿರ್ಗಿ ಮನೆಗೂ ಸ್ವಲ್ಪ ಕಿರಿಕಿರಿ ಎಲ್ಲ ಇತ್ತು. ಮೊನ್ನೆ ಹೋಮ, ಇದು ಚಂಡಿ ಹೋಮ ಅಂತ ಮಾಡಿಸಿದ್ವಿ, ಎಲ್ಲ ಪರವಾಗಿಲ್ಲ. ಭಕ್ತಾದಿಗಳು ಬಂದರು, ಅವರು ಒಳ್ಳೆಯದಾಗುತ್ತೆ. ನಾವು ಸುಮಾರು ಜನ ಆಗಲೇ ನೋಡ್ಸಿದ್ವಿ ಕರ್ಕೊಬಂದು, ಅವರು ಆಗಲೇ ಸ್ವಲ್ಪ ರಿಸಲ್ಟ್ ಬರ್ತಾಯಿದೆ.
ಅಂದ್ರೆ
ಅದೃಷ್ಟ ಭೈರವ ಅಂದರೆ ಒಳ್ಳೆ ಸಕ್ಸಸ್ಫುಲ್ಲು, ಪವರ್ಫುಲ್ ಆಗೈತೆ ಮೇಡಮ್.
ಇಲ್ವೇ
100% ನಾವು 100% ನಂಬ್ತೀವಿ. ವಾಮಾಚಾರ ಏನೇ ಮಾಡಿರಲಿ, ಇಂಥ ಮತ್ತು ಗಾಳಿ ಏನೇ ಇರಲಿ, ಇಲ್ಲಿ ಓಡ್ತದೆ.
ಕ್ಷಣದಲ್ಲೇ ಪರಿಹಾರ ಸರ್. ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಹೇಳ್ತಾ, ಶ್ರೀ ಅದೃಷ್ಟ ಭೈರವಿ ದೇವಸ್ಥಾನದಲ್ಲಿ ಮತ್ತೊಂದು ತುಂಬಾ ವಿಶೇಷವಾಗಿ ನಾವು ಇವತ್ತು ಹೇಳಕ್ ಹೊರಟಿದ್ದೇವೆ. ಅಂಜನ ಶಾಸ್ತ್ರ. ಅಂಜನ ಶಾಸ್ತ್ರ ಅಂತಂದ್ರೆ ಪುರಾತನ ಕಾಲದಿಂದ ಹೇಗೆ ನಡ್ಕೊಂಡ್ ಬಂತು ಅನ್ನೋದ್ರ ಬಗ್ಗೆ ನಮ್ಮ ಗುರುಗಳು ತಿಳಿಸ್ಕೊಡ್ತಾರೆ. ಗುರುಗಳೇ ನಮಸ್ತೆ.
ನಮಸ್ಕಾರಮ್ಮ.
ಗುರುಗಳೇ, ಅಂಜನ ಶಾಸ್ತ್ರ ಅನ್ನೋದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ನಮಗ್ ಬೇಕಿತ್ತು, ಅದ್ರ ಬಗ್ಗೆ ಮಾಹಿತಿ ಸಹ ಬೇಕಿತ್ತು. ಪುರಾತನ ಕಾಲದಿಂದ ನಡ್ಕೊಂಡ್ ಬಂದಿರುವಂತದ್ದು ಹೇಗ್ ನಡ್ಕೊ ಬಂತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಅಂಜನಾ ಸಹಸ್ರ ಅಂದ್ರೆ ನಮ್ಮ ಪ್ರಾಚೀನ ಕಾಲದಿಂದ ಪೂರ್ವಜನರು ಒಂದು ನಂಬಿಕೆ, ಶ್ರದ್ಧೆ, ಭಕ್ತಿಗಳಿಂದ ಅಂಜನ ಅನ್ನೋದು ತಯಾರಿ ಮಾಡ್ತಿದ್ರು. ನಮ್ಮ ಗುರುಗಳೆಲ್ಲ ತಯಾರಿ ಮಾಡ್ಕೊಟ್ಟಿದ್ದು. ಕೇವಲ ನಾವು ತಯಾರಿ ಮಾಡ್ಕೊಂಡಿದ್ದೆ, ನಮ್ಮ ಗುರುಗಳ ಅನುಗ್ರಹದಿಂದ ನಮಗೆ ತಯಾರಿ ಮಾಡಿಕೊಟ್ಟು ದೀಕ್ಷೆ ಸಂಕಲ್ಪದಿಂದ ಅಂಜನ ಯಾವ ತರ ನೋಡಬೇಕು, ಯಾವ ಮಂತ್ರತಂತ್ರಗಳಿಂದ ಉಪಯೋಗಿಸಬೇಕು ಅನ್ನೋದು ಗುರುಗಳು ಹೇಳ್ಕೊಟ್ಟಿದ್ದಂಥದ್ದು. ಅಂಜನ ಯಾವಾಗ ಹುಡ್ತು ಅಂದ್ರೆ ಇದು ತುಂಬಾ ಯುಗಗಳಿಂದ, ಸಾವಿರಾರು ವರ್ಷ ಯುಗಗಳಿಂದನೂ ಇದು ಅಂಜನಾ ಶಾಸ್ತ್ರ ಅನ್ನೋದಿತ್ತು. ಅದನ್ನ ತರ್ಪಣ ಅಂತ ಕರಿತೀವಿ. ತರ್ಪಣದಲ್ಲಿ ನೋಡ್ತಿದ್ವಿ. ಎಷ್ಟೋ ವರ್ಷಗಳು ಹಿಂದೆ ನಮ್ಮ ರಾಜರು ಮಹಾರಾಜರು ಮುಂದೆ ಇದ್ದಕ್ಕೆ ಎಲ್ಲಿಂದ ಬರ್ತಾ ಇದಾರೆ ಶತ್ರುಗಳು, ಎಲ್ಲಿ ಯಾವ ಸಮಯದಲ್ಲಿ ಕುತ್ಕೊಂಡಿದ್ದಾರೆ, ಇವರಿಂದ ಎಲ್ಲಿ ಇವಾಗ ನಾವ್ ಹೆಂಗೆ ಕ್ಯಾಮ್ರಾದಲ್ಲಿ ಮೊಬೈಲ್ ನಲ್ಲಿ ಹೆಂಗೆ ವಿಡಿಯೋ ಹೆಂಗ್ ನೋಡ್ತೀವೋ ಅದೇ ತರ ಅಂಜನಾ ಶಾಸ್ತ್ರದಲ್ಲಿ ತರ್ಪಣದಲ್ಲಿ ಎಲ್ಲಿಂದ ಎಲ್ಲಿ ಬರ್ತಾ ಇದಾರೆ ಶತ್ರುಗಳು, ಯುದ್ಧಗಳು ಯಾವಾಗ ನಡೆಯುತ್ತೆ, ನಾಳೆ ಏನಾಗುತ್ತೆ, ಇವತ್ತೇನಾಗಿದೆ, ಇದ್ರಿಂದ ಏನಾಗಿದೆ ಅನ್ನೋದು ತಿಳ್ಕೊಳಕ್ಕೆ ಅಂಜನಾ ಶಾಸ್ತ್ರನ ಉಪಯೋಗಿಸ್ತಿದ್ರು. ಅವತ್ತಿನ ಕಾಲದಲ್ಲೂ ಚೌಡ್ರ ಕಾಲದಲ್ಲೂ ಇತ್ತು. ಆದ್ರೆ ಮಹಾರಾಜರು ಜಾಸ್ತಿ ರಾಜರು ಮಹಾರಾಜರುಗಳಿಂದ ಅವತ್ತಿಗೆ ಅಂಜನಾ ಶಾಸ್ತ್ರ ಅನ್ನೋದು ತರ್ಪಣದ ಮುಖಾಂತರವಾಗಿ ನೋಡ ಅಂತದಿದೆ. ಮತ್ತೆ ನೀರಿನಲ್ಲಿ ಅಂಜನನ್ನು ಸಂಕಲ್ಪವಾಗಿ ನೋಡಬಹುದು. ಅದು ಅಂಜನಾ ಶಾಸ್ತ್ರದಲ್ಲಿ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತೆ ಬಾಳೆ ಎಲೆಯಲ್ಲಿ ಮತ್ತೆ ಇಳೆದೆಲೆಲ್ಲ ಹಾಕೊಂಡೆಲ್ಲ ನೋಡ್ತಾ ಇರ್ತಾರೆ. ಅಂಜನಾ ಶಾಸ್ತ್ರ ಅಂದ್ರೆ ತುಂಬಾ ಶಕ್ತಿಯುತವಾಗಿರುತ್ತೆ. ಅದು ದೈವ ಸಂಕಲ್ಪದಿಂದ ಬರೋದು. ಅದು ಯಾವ ತರ ತಯಾರಿ ಮಾಡ್ತೀವಿ ಅನ್ನೋದು ಹೇಳಕ್ ಬರಲ್ಲ. ಒಟ್ಟಿಗೆ ಅಂಜನ ಅಂದ್ರೇನೆ ದೈವ ಸಂಕಲ್ಪ, ನಂಬಿಕೆ, ಅವರವರು ನಂಬಿಕೆ. ಇವಾಗ ಅಂಜನದಂಗ ನಮಗೆ ಕಾಣುತ್ತಾ, ನಮ್ಗೂ ತೋರಿಸ್ಬೋದಲ್ವಾ, ಇಲ್ಲ ನೀವೇ ಯಾಕೆ ಹೇಳ್ಬೇಕು ಅನ್ನೋದು ಮೂರ್ಖತನ. ಯಾಕೆಂದ್ರೆ ಅದಕ್ಕೆ ದೀಕ್ಷೆ, ಸಂಕಲ್ಪ, ಅದಕ್ಕೆ ಬೇಕಾಗಿರೋಂಥ ಮಂತ್ರ ತಂತ್ರಗಳಿಂದಾನೇ ಅದು ಸಿದ್ಧಿ ಪಡೆದು ಎಷ್ಟೋ ವರ್ಷಗಳು ನಾವು ಅದನ್ನ ಕಷ್ಟದಿಂದ ಪಡ್ಕೊಂಡಿರ್ತೀವಿ. ಅದೇ ಶಕ್ತಿ, ಅದೇ ಎಲ್ಲರಿಗೂ ತೋರ್ಸೋದಕ್ ಬರಲ್ಲ. ಆದ್ರೆ ಅವರ ಭವಿಷ್ಯತ್ ಹೇಳ್ಬೋದು. ಇವಾಗ ಯಾರೋ ಒಬ್ರು ಬರ್ತಾರೆ, ಕುತ್ಕೊಂಡು ಜ್ಯೋತಿಷ್ಯ ಶಾಸ್ತ್ರ ಕೇಳ್ತಾರೆ, ಅಂಜನಾ ಶಾಸ್ತ್ರ ಕೇಳ್ತಾರಲ್ವಾ, ಅವರಿಗೆ ಅವ್ರ ಮನೆ ಕಡೆ ಏನಾಗಿದೆ, ಎಂತದ್ದಾಗಿದೆ, ಅವ್ರಿಗೆ ತೊಂದರೆ ಏನು, ಅವ್ರ ಮನೆ ಕಡೆ ಕೆಡುಕಾಗಿದೆಯಾ, ಇಲ್ಲ ಮಾಟ ಮಂತ್ರ ಪ್ರಯೋಗ ಮಾಡಿದಾರಾ, ಇಲ್ಲ ದೃಷ್ಟಿ ದೋಷ ಇದೆಯಾ, ಇಲ್ಲ ಏನಾನ ದೇವ್ರಿಗೆ ಹೋಗಿ ಬಾಯಿ ಕಟ್ಸಿದಾರ, ಇಲ್ಲ ಧೂಳು ಎತ್ತಿದಾರ, ಇಲ್ಲ ಏನಾಗಿದೆ ಅನ್ನೋದು ಶಾಸ್ತ್ರದ ಮುಖಾಂತರ ನೋಡ್ಬೇಕಂದ್ರೆ ಅದು ಅಂಜನಾ ಶಾಸ್ತ್ರದಿಂದಾನೇ ಸಾಧ್ಯ ಅನ್ನೋದು ಹೇಳ್ತೀನಿ ನಾನು.
ಇವಾಗ ಎಷ್ಟೋ ಜನಕ್ಕೆ ಒಂದು ಕನ್ಫ್ಯೂಷನ್ ಇರುತ್ತೆ, ಏನಂತ ಅಂದ್ರೆ ಆ ಅಂಜನ ಶಾಸ್ತ್ರದಿಂದ ನಮ್ಗೆ ನಿಜವಾಗ್ಲೂ ಅದಕ್ಕೆ ಪರಿಹಾರ ಸಿಗುತ್ತಾ ಅನ್ನೋದೊಂದು ಕ್ವಶನ್ಸ್ ಇರುತ್ತೆ.
ಈಗ ಎಲ್ಲಾ ಕಡೆನೂ ಅಂಜನ ಆಗ್ತಾ ಇದಾರೆ ತಾಯಿ.
ಹ್ಮ್
ಅಂಜನ ಹಾಕ ಎಲ್ಲಾರು ತಗೊಂಡು ಹೇಳೋದಲ್ಲ, ಭವಿಷ್ಯತ್ ಹೇಳೋದಲ್ಲ. ಇವಾಗ ಒಬ್ಬ ವ್ಯಕ್ತಿ ಇವಾಗ ಹೊರಗಡೆ ಬಂದಿದಾರಲ್ಲ, ಒಬ್ಬ ಕಸ್ಟಮರ್, ಅವರಿಗೆ ಆರೋಗ್ಯ ಸಮಸ್ಯೆ ಇದೆ.
ಹ್ಮ್
ಅವರ ಆರೋಗ್ಯ ಸಮಸ್ಯೆ ಇದೆ ಅನ್ನೋದು ಅವ್ರಿಗೆ ಎಲ್ಲಾರು ನೋಡಿಡ್ಗೆ ಆರೋಗ್ಯ ಸಮಸ್ಯೆ ಇದೆ ಅಂತ ಹೇಳ್ತಾರೆ, ಅದಲ್ಲ.
ಹ್ಮ್ ಹ್ಮ್
ಆದ್ರೆ ಅವ್ರಿಗೆ ಏನಾಯ್ತು ಆರೋಗ್ಯದಲ್ಲಿ, ಏನ್ರಿಂದ ಅವ್ರ ಆರೋಗ್ಯ ಸಮಸ್ಯೆ ಆಗಿದೆ, ಅವ್ರಿಗೆ ಏನ ಮಾಟ ಮಂತ್ರ ಪ್ರಯೋಗ ಮಾಡಿದಾರ, ಇಲ್ಲ ಏನೋ ಭೂಮಿ ವಿಚಾರಕ್ಕೆ ಏನೋ ತೊಂದರೆ ಮಾಡಿದಾರ, ಇಲ್ಲ ಅವ್ರ ಜಾತಕದಲ್ಲಿ ಏನೋ ತೊಂದರೆ, ಇಲ್ಲ ದೇವ ಪಿಶಾಚ ಪೀಡೆಗಳಿಂದ ಏನೋ ತೊಂದ್ರೆನ, ಇಲ್ಲ ದುಷ್ಟಶಕ್ತಿ ಪ್ರಭಾವನ ಅನ್ನೋದು ತಿಳ್ಕೊಳಕ್ಕೆ ಈ ಅಂಜನ ಶಾಸ್ತ್ರ ಅನ್ನೋದು ಇಂಪಾರ್ಟೆಂಟ್. ಇವಾಗ ಒಂದು ಮೆಡಿಷನ್, ಇವಾಗ ಏನೋ ಒಂದು ರೋಗ ಬಂದಿದೆ ಅಂದ್ಕೊಳ್ಳಿ, ಅವ್ರಿಗೆ ಏನ್ ಮೆಡಿಷನ್ ಕೊಡ್ಬೇಕಂದ್ರೆ ಏನಂದ್ರು ಕೊಟ್ಬಿಟ್ರೆ ಏನಾಗುತ್ತೆ, ರಿವರ್ಸ್ ಆಗುತ್ತೆ.
ಹ್ಮ್
ಅದಕ್ಕೆ ತಗ್ಗಟ್ಟವಾಗಿ ಆ ಮೆಡಿಷನ್ ಏನ್ ಕೊಡ್ಬೇಕು ಅನ್ನೋದು ಓದಿರ್ತಿರಲ್ಲ, ಅದಕ್ಕೆ MBBS B ಎಲ್ಲ ಇದಕ್ಕೆಲ್ಲ ಏನಕ್ಕೆ ಅಂದ್ರೆ ವಿದ್ಯಾಭ್ಯಾಸ ಅನ್ನೋದು ಅಷ್ಟೆಲ್ಲ ಮಾಡೋದೇನಕ್ಕೆ, ಡಾಕ್ಟರ್ ಏನಕ್ಕೆ ಆಗ್ತೀವಿ? ಹಂಗ ಇದು ಅಷ್ಟೇ, ವೈದ್ಯವೇ ನಾರಾಯಣ ಹರಿ.
ನಮಗೆ ಗೊತ್ತಾಗ
ನಂಬಿಕೆ ಇಟ್ಕೊಂಡು ಬಂದ್ರೆ ಇಲ್ಲಿ ಮಾರ್ಗ ಉಂಟು, ನಂಬಿಕೆ ಇಲ್ವಾ ಎಷ್ಟೋ ತಲೆಗಳು ಹೊರಟೋಗಿದೆ ಈ ಒಂದು ಶಕ್ತಿಗಳಿಂದ. ದೈವ ಆರಾಧನೆ ಮಾಡ್ಕೊಂಡ್ ಬಂದಿರೋದಕ್ಕೆ ಇನ್ನ ಪೂರ್ವಜ ನಾವು ಕಲಿಯುಗದಲ್ಲಿ ಇನ್ನ ಬದುಕಿದೀವಿ.
ಹ್ಮ್
ಇಲ್ಲ ಮನೆ ಕೊರೋನಾ ಬಂತಲ್ವಾ, ಅದೇ ತರ ಇನ್ನೊಂದು ರೋಗ ಬರುತ್ತೆ 2028 29 ಖಚಿತವಾಗಿ ಇನ್ನೊಂದು ಮಾರಿ ಬಂದೇ ಬರುತ್ತೆ. ಅವಾಗ ಇಷ್ಟಿರಲ್ಲ, ಊಟಕ್ಕೆ ತಿನ್ನಕ್ಕೆ ಇದು ಹಣ ಐಶ್ವರ್ಯ ಅಂತಸ್ತೆಲ್ಲ ಇರುತ್ತೆ, ಆದ್ರೆ ತಿನ್ನಕ್ಕಿರಲ್ಲ.
ತಿನ್ನಕ್ಕಿರಲ್ಲ.
ಅದನ್ನ ಇಟ್ಕೊಂಡಿರೋನು ಬುದ್ಧಿವಂತ ಈ ಕಾಲದಲ್ಲಿ.
ಮತ್ತೆ ಇವಾಗ ಇನ್ನೊಂದೇನಂತಂದ್ರೆ, ಅಂಜನ ಶಾಸ್ತ್ರ ಅಂದಿದ ತಕ್ಷಣ ಅದ್ರಲ್ಲೆಲ್ಲ ಕಾಣುತ್ತೆ ಅಲ್ವಾ? ಕಾಣುತ್ತೆ ಅಂದಿದ ತಕ್ಷಣ ಇವಾಗ ಎಷ್ಟೋ ಜನಕ್ಕೆ ಇರುತ್ತೆ, ಏನ್ ಕಾಣುತ್ತೆ ಏನ್ ಕಾಣುತ್ತೆ ಅನ್ನೋ ಕ್ವಶನ್ಸ್ ಇರುತ್ತೆ. ಅದಕ್ಕೇನ್ ಹೇಳ್ತೀರಾ ನೀವು?
ಅಂಜನಾ ಶಾಸ್ತ್ರದಲ್ಲಿ ಇವಾಗ ನಾವು ಒಬ್ಬ ವ್ಯಕ್ತಿ ಏನಾಗಿದೆ ಅಂತ ತಿಳ್ಕೊಳಕಂತ ಹೇಳಿದ್ವಲ್ವಾ, ಈ ಮೊಬೈಲ್ ನಲ್ಲಿ ಯಾವ ತರ ನಮಗೆ ಮುಖ ಕಾಣುತ್ತೆ, ವಿಡಿಯೋ ಕಾಣುತ್ತೆ, ಅದೇ ತರ ಅವ್ರಿಗೆ ಚಿಕ್ಕದಲ್ಲಿ ಮಧ್ಯದಲ್ಲಿ ಅಂಜನಲ್ಲಿ ಕಾಣುತ್ತೆ. ಅದು ಕಾಣುತ್ತೆ, ಎಲ್ಲಾ ವಸ್ತು ಕಾಣಲ್ಲ.
ಸ್ವಲ್ಪ ಲೈಟಾಗಿ ಕಾಣುತ್ತೆ.
ಅದ್ರ ಮುಖ ಲಕ್ಷಣ ಕಾಂಟೇ ಕಾಣುತ್ತೆ. ಏನಾಗಿದೆ ಎತ್ತಾಗಿದೆ ಅನ್ನೋದು ಯಾರು ಮಾಡಿದಾರೆ ಅಂತ ನಾವ್ ಹೆಂಗ್ ಹೇಳ್ತೀವಿ, ಹೇಳಕ್ ಸಾಧ್ಯ? ಪರ್ಫೆಕ್ಟ್ ಆಗಿ ಹೇಳ್ತೀವಲ್ವಾ. ಈಗ ಒಂದ್ ಪ್ರಾಕ್ಟಿಕಲ್ ನೀವೇ ಅಂದ್ಕೊಳೋಣ. ಇವಾಗ ಒಂದ್ ಯಾರ ನನ್ ಸ್ವಾಮಿ ನನಗೆ ಯಾಕೋ ತೊಂದರೆ ಆಗ್ತಿದೆ, ನನಗೆ ಏನೋ ಒಂದು ನನಗೆ ತೊಂದರೆಗಳಿದಾವೆ, ನಾನು ಮುಂದೆ ಭವಿಷ್ಯತ್ ಹೋಗಕ್ ಆಗ್ತಿಲ್ಲ, ರೀಚ್ ಆಗಕ್ ಆಗ್ತಿಲ್ಲ, ಅಲ್ಲಿವರೆಗೂ ನಾನು ದಾರಿ ಆಗ್ತಿಲ್ಲ ಅಂತ ಕೇಳ್ತೀರ ಅಂತ. ನಿಮ್ ಶತ್ರು ನಿಮ್ ಪಕ್ಕದಲ್ಲೇ ಇರ್ತಾನೆ, ಆದ್ರೆ ನಿಮಗ್ ಗೊತ್ತಿಲ್ಲ. ಆದ್ರೆ ನಾನ್ ಹೇಳ್ತೀನಿ, ಅಮ್ಮ ಹುಷಾರಾಗಿರೋ, ನಿಮ್ ಶತ್ರು ಪಕ್ಕದಲ್ಲೇ ಇದ್ದಾನೆ, ಅವರೇ ನಿಮಗೆಲ್ಲ ಹಿಂಗೆ ತೊಂದರೆ ಮಾಡಿದಾನೆ, ಎಲ್ಲ ದೇವ್ರ ಕಡೆ ಹೋಗ್ಬಿಟ್ಟು ಕೈ ಬೈ ಕಟ್ಸಿದಾನೆ ಅಂತ ಹೇಳಿದ್ರೆ ಹೌದಾ?
ಇವಾಗ ನನಗೆ ಕನ್ಫ್ಯೂಷನ್ ಬರುತ್ತೆ, ಇವಾಗ ಹೆಂಗೆ ಹೇಳಿದ್ರು ಇವರು, ಇವಾಗ ಅವ್ರು ನನ್ನ ಹತ್ರ ಅಷ್ಟೊಂದು ಚೆನ್ನಾಗಿದ್ದಾರೆ ಅನ್ನೋದು ನನಗೆ ಒಂದು ಕನ್ಫ್ಯೂಷನ್ ಬರುತ್ತೆ.
ಆದ್ರೆ ಅದೇ ದೈವ, ಅದೇ ಅಂಜನಾ ಶಾಸ್ತ್ರ ಅಂತ ಕರಿತೀವಿ. ಎಲ್ಲಾರ್ಗು ನಾನು ಏನ್ ಹೇಳ್ತೀನಿ ಅಂದ್ರೆ ನಂಬಿ, ಯಾಕೆಂದ್ರೆ ಕಲಿಯುಗ ಅಲ್ವಾ, ಈಗ ಮನುಷ್ಯನ್ ನಂಬಿ ಮೋಸ ಹೋಗ್ತೀರಾ, ದೈವನ್ ನಂಬಿ, ನನ್ನನ್ನ ನಂಬೇಡಿ, ಆ ತಾಯಿನ ನಂಬಿ ಅಷ್ಟೇ ಅಷ್ಟೇ ಅಷ್ಟೇ.
ದೇವ್ರನ್ನ ನಂಬಿ ಬಂದ್ರೆ 100%.
ದೈವ ಅಮ್ಮ ಮನಸ್ಫೂರ್ತಿ ಹೋಗಿ ಬರ್ಬೇಕು ನಮ್ಮ ಸನ್ನಿಧಾನಕ್ಕೆ. ಎಲ್ಲಾ ಕಡೆ ಹೋಗಿ ಬಂದು ಸುತ್ಕೊಂಡ್ ಬಂದಿದ್ದಾರಲ್ವಾ, ಇವ್ರಿಗೆ ಎಲ್ಲದಕ್ಕೂ ಸೇರಿಸಿ ಶ್ರೀ ಅದೃಷ್ಟ ಭೈರವಿ ಅನುಗ್ರಹದಿಂದ ಅವ್ರಿಗೆ ದಾರಿ ಆಗುತ್ತೆ. ಎಲ್ಲಾ ದೇವಾನ್ ದೇವತೆಗಳು ಬೇರೆ ಬೇರೆ ದೇವರು ಪುನಸ್ಕಾರಗಳು ಇದೆ, ನಾನು ಅವ್ರನ್ನ ತಪ್ಪಾಗಿ ಹೇಳ್ತಿಲ್ಲ. ಆದ್ರೆ ಅಮ್ಮ ದೊಡ್ಡವರು, ಅದೇ ದೊಡ್ಡಮ್ಮ ಚಿಕ್ಕಮ್ಮ ಎಲ್ಲಾರು ಇರ್ತಾರಲ್ವಾ, ಅದ್ರಲ್ಲಿ ಅದೃಷ್ಟ ಭೈರವಿ ಅಂದ್ರೆ ಪೀಠ, 18 ಶಕ್ತಿ ಪೀಠದಲ್ಲಿ ಇದೊಂದು ಪೀಠ ಆಗ್ಬೇಕು ಅನ್ನೋದು ಆ ತಾಯಿ ಅನುಗ್ರಹ.
ನೀವ್ ಹೇಳಿದ್ರಿ ಈಗ ಅದೃಷ್ಟ ಭೈರವಿ ಹತ್ರ ಬಂದ್ರೆ ಎಲ್ಲ ಒಳ್ಳೇದಾಗುತ್ತೆ ಅಂತ. ಎಷ್ಟೋ ಜನಕ್ಕೆ ಈಗ ಬರ್ಬೇಕು ಅಂತ ಅನ್ಕೊಂತಾರೆ. ಇವಾಗ ಎಲ್ಲಾ ಕಡೆ ನೀವ್ ಹೇಳಿದ್ರಿ, ಎಲ್ಲಾ ಕಡೆ ಹೋಗಿ ಮೋಸ ಹೋಗಿದ್ದಾರೆ, ದುಡ್ಡು ಖರ್ಚು ಮಾಡಿದ್ದಾರೆ ಅಂತ ಹೇಳಿದ್ರಿ ಅಲ್ವಾ?
ಎಸ್ ಸರ್, ಖಂಡಿತ.
ಇವಾಗ ಇಲ್ಲಿಗೆ ಬರ್ಬೇಕು ಅನ್ಕೊಂತಾರೆ, ಅವ್ರಿಗೆ ಬರಕ್ಕಾಗಲ್ಲ. ಇವಾಗ ನಾಳೆ ಹೋಗೋಣ ನಾಳೆ ಹೋಗೋಣ ಮುಂದೆ ಹೋಗ್ತಾ ಇರುತ್ತೆ. ಒಂದ್ ಸಲಹೆ ಕೊಡೋದಾದ್ರೆ ಅವ್ರು ಬರ್ಬೇಕು ಅಂದ್ರೆ.
ಅವರು ಒಂದು ಅಮ್ಮ ಅನುಗ್ರಹ, ಎಲ್ಲಾರ ಮನೆಯಲ್ಲೂ ಲಕ್ಷ್ಮೀ ದೇವಿ ಫೋಟೋ ಇದ್ದೇ ಇರುತ್ತೆ ಸಾಧಾರಣವಾಗಿ. ಒಂದು ದೀಪ ಇಟ್ಬಿಟ್ಟು, ಲಕ್ಷ್ಮೀ ದೇವಿ ಫೋಟೋ ಇರುತ್ತಲ್ಲ, ಅಲ್ಲೊಂದು ದೀಪ ಇಟ್ಬಿಟ್ಟು ನನ್ನ ತಾಯಿ ಅನುಗ್ರಹದಿಂದ ಶ್ರೀ ಅದೃಷ್ಟ ಭೈರವನ್ನ ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ಕೊಂಡಿದ್ದೆ ಆದ್ರೆ 11 ದಿನದಾಗ ಇಲ್ಲಿಗೆ ಬರ್ತಾರೆ. ಪ್ರಾರ್ಥನೆ ಮಾಡ್ಕೋಬೇಕು, ಅದು ಪ್ರಾರ್ಥನೆ ಖಚಿತವಾಗಿ ಆಗುತ್ತೆ. ಈ ರೋಣ ಹೋಗೋರು ಕೂಡ ತಿರುಗಿ ಬರ್ತಾರೆ ಇಲ್ಲಿ. ಯಾಕಂದ್ರೆ ನಾನೇನ್ ಪಬ್ಲಿಸಿಟಿ ಮಾಡ್ತಿಲ್ಲ, ಯಾಕಂದ್ರೆ ಇವಾಗ ಒಂದು ದೇವಸ್ಥಾನ ಇಲ್ಲಿದೆ, ಇಲ್ಲಿ ಏನ್ ನಡೀತಿದೆ ಅಂತ ತೋರಿಸಿ ಅಂತ ಹೇಳಿ ನಾನು ಪಬ್ಲಿಸಿಟಿ ಮಾಡ್ತೀನಿ ಬಿಟ್ರೆ, ನಾನೇನೋ ಮಾಡಿದೀನಿ, ನನಗೆ ಹಿಂಗ್ ಬಂದರ ಹತ್ರ ಹೇಳ್ಸೋದಾಗ್ಬೋದು, ಬೇರೆ ಕಡೆ ಹೇಳ್ಸಿ ಪಬ್ಲಿಸಿಟಿ ಮಾಡ್ಕೊಂಡು ನನಗೆ ಹಣ ಸಂಪಾದನೆ ಮಾಡೋದು ಖಚಿತವಾಗಿಲ್ಲ. ದೈವ ಅಮ್ಮ ಇದೆ, ನನಗೆ ಆಗ ಲೈಫ್ ಸೆಟ್ಲ್ ಆಗಿದೆ. ಮೂರು ತೂಟಕ್ಕೆ ಮನೆ ಕೊಣಕ್ಕೆ ಇರಕ್ಕೊಂದ್ ಮನೆ, ಅಡ್ಡಾಡಕ್ಕೊಂದ್ ಕಾರು, ಜೀವನ ತುಂಬಾ ಚೆನ್ನಾಗಿ ಇಕ್ಕಿದ್ದಾರೆ. ನನಗೆ ಏನೋ ಅವಶ್ಯಕತೆ ಇಲ್ಲ, ಜನರಿಗೆ ಏನನ್ನ ಒಳ್ಳೇದ್ ಮಾಡ್ಬೇಕು ಅಷ್ಟೇ ಸಬ್ಜೆಕ್ಟ್ ಅಷ್ಟೇ.
ಭಕ್ತಾದಿಗಳಿಗೆ ಒಳ್ಳೇದಾಗ್ಲಿ ಅನ್ನೋದೊಂದು ಆಸೆ ಅಷ್ಟೇ.
ಜೀವನ ಮಾಡ್ಬೇಕಂದ್ರೆ 5 ಸೀಮೆ ಹೆಸ ಕಟ್ಕೊಂಡ್ರು ಜೀವನ ನಡೆಯುತ್ತೆ, ಇಲ್ಲ ಒಂದು ಅಂಗಡಿ ಹಾಕೊಂಡ್ರು ಜೀವನ ನಡೆಯುತ್ತೆ.
ನಿಜ.
ನನಗೆ ಅದು ಬೇಡ. ತಾಯಿ ಚೆನ್ನಾಗಿ ಇಕ್ಕಿದಾಳೆ, ಏನೋ 10 ಜನಕ್ಕೆ ಒಳ್ಳೇದಾಗ್ಬೇಕು. ಈ ಕ್ಷೇತ್ರ ಶ್ರೀ ಅದೃಷ್ಟ ಭೈರವಿ ಕ್ಷೇತ್ರ ಶಕ್ತಿ ಪೀಠದಲ್ಲಿ ಒಂದು ಪೀಠ ಆಗ್ಬೇಕು ಎಂಬುದು ನನ್ನ ಆಸೆ.
ಅಮ್ಮನವರು ಭಕ್ತಾದಿಗಳಿಗೆ ಒಳ್ಳೇದ್ ಮಾಡ್ಬೇಕು ಅನ್ನೋದು ಆಸೆಗೋಸ್ಕರ ಈ ಕ್ಷೇತ್ರ ಅಭಿವೃದ್ಧಿ ಆಗಿರೋದಷ್ಟೇ.
ಅದಂತೂ ಖಚಿತ.
ಇಷ್ಟೆಲ್ಲ ಮಾಹಿತಿ ನೀಡಿ ಧನ್ಯವಾದ.